ಎಲ್ರಿಗೂ ನಮಸ್ತೆ, ಎಕ್ಸಲೆಂಟ್ ಮಾರ್ನಿಂಗ್. ಇವತ್ತಿನ ಒಂದು ಕಾರ್ಯಕ್ರಮವನ್ನು ಶುರು ಮಾಡೋಣ. ಸ್ನೇಹಿತರೆ, ಆಲ್ರೆಡಿ ಏನೆಲ್ಲ ಕಲ್ತ್ಕೊಂಡಿದೀವಿ ಅದನ್ನ ನಾವು ತಿಳ್ಕೊಳ್ಳೋದಾದ್ರೆ, ಜೀವನದಲ್ಲಿ ನಮ್ಮನ್ನ ನಾವು ಗೆಲ್ಬೇಕು, ನಮ್ಮ ವೀಕ್ನೆಸ್ ಗಳನ್ನ ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೇಕು, ನಮ್ಮ ನಾಲಿಗೆ ಮೇಲೆ ನಾವು ಹಿಡಿತವನ್ನ ಇಟ್ಕೊಳ್ಬೇಕು, ನಮ್ಮ ಹೆಲ್ತ್ ಅನ್ನ ನಾವು ಕಾಪಾಡ್ಕೋಬೇಕು, ಒಳ್ಳೆ ಆಹಾರವನ್ನ ತಿನ್ನೋದ್ರ ಮುಖಾಂತರ ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು, ಕೋಪವನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನಾವು ತಿಳ್ಕೊಂಡಿದೀವಿ. ನಾವ್ ಏನ್ ಯೋಚನೆ ಮಾಡ್ತೀವಿ ಆ ತರ ನಾವಾಗ್ತೀವಿ. ಫ್ಯೂಚರ್ ಅಲ್ಲಿ ಅಂಡ್ ಪಾಸ್ಟ್ ಅಲ್ಲಿ ಕಳಿಬಾರ್ದು ನಮ್ಮ ಲೈಫ್ನ. ಇವತ್ತಿನ ಕ್ಷಣದಲ್ಲಿ ನಾವು ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ನಮ್ಮ ಹತ್ರ ಏನಿದೆ ಅದಕ್ಕೆ ಗ್ರಾಟಿಟ್ಯೂಡ್ ನ ನಾವು ತೋರಿಸಿ ಖುಷಿಯಾಗಿರ್ಬೇಕು. ಪ್ರತಿದಿನ ನಾವು ನಮ್ಮ ಎಫರ್ಟ್ ನ ಹಾಕಿ ಯಶಸ್ಸಿನ ಕಡೆಗೆ ನಮ್ಮನ್ನ ನಾವು ಕರ್ಕೊಂಡು ಹೋಗ್ಬೇಕು. ಪ್ರತಿ ಒಂದು ವಿಚಾರದಲ್ಲೂ ಒಳ್ಳೇದನ್ನ ನೋಡ್ಬೇಕು. ನಾವು ಹೆಲ್ಪ್ ಮಾಡುವಂತ ಒಂದು ಮನಸ್ಥಿತಿಯವರಾಗಿರ್ಬೇಕು. ಅತಿ ಹೆಚ್ಚು ಕೇಳಿಸ್ಕೊಳ್ಳುವಂತ ವ್ಯಕ್ತಿತ್ವ ನಮ್ಮಲ್ಲಿರ್ಬೇಕು. ಕೋಪದಿಂದ ಏನಾಗತ್ತೆ ಅನ್ನೋದು ನಾವು ತಿಳ್ಕೊಂಡಿದೀವಿ. ಹಾಗೆ ಆಗಿರುವಂತಹ ಎಲ್ಲಾ ವಿಚಾರಗಳು ಅದೆಷ್ಟೇ ಕೆಟ್ಟದಾಗಿದ್ರು ಅವತ್ತಿನ ಪರಿಸ್ಥಿತಿಗೆ ಅದು ಒಳ್ಳೇದಕ್ಕೆ ಆಗಿರತ್ತೆ. ಜೀವನದಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದನ್ನ ನಾವು ತಿಳ್ಕೊಂಡಿದೀವಿ. ದುರಾಸೆಯನ್ನ ಪಡಬಾರದು ಅನ್ನೋದನ್ನು ಕೂಡ ನಾವು ತಿಳ್ಕೊಂಡಿದೀವಿ. ಒಂದು ವ್ಯಕ್ತಿಯನ್ನ, ಒಂದು ಮುಖವನ್ನ ನೋಡಿ ನಾವು ಆ ವ್ಯಕ್ತಿಯನ್ನ ಇಷ್ಟಪಡಬಾರ್ದು. ಅವ್ರ ಒಳಗಡೆ ಇರುವಂತ ಒಂದು ಒಳ್ಳೆ ಕ್ಯಾರೆಕ್ಟರ್ ನಾವು ಇಷ್ಟಪಡಬೇಕು. Then natural medicine, natural doctors ಯಾರ್ಯಾರು ಅಂತ ನಾವು ತಿಳ್ಕೊಂಡಿದೀವಿ. ಸೂರ್ಯನ ಬಿಸಿಲು, ನೀರು, ವಿಶ್ರಾಂತಿ, ಗಾಳಿ, ವ್ಯಾಯಾಮ, ಮಿತಾಹಾರ. ಜೀವನದಲ್ಲಿ ಹೋಪ್ನ ಕಳ್ಕೊಬೇಡಿ, ಯಾಕಂದ್ರೆ ನಾಳೆ ಏನಾಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಯಾವ ದಿನ ಹೇಗ್ ಬೇಕಾದ್ರೂ ನಮ್ಗೆ ಲೈಫ್ ನಲ್ಲಿ ಟರ್ನಿಂಗ್ ಪಾಯಿಂಟ್ ಆಗ್ಬೋದು. ಆ ದಿನಕ್ಕೆ ನಾವು ಕಾಯ್ತಾ ಇರೋಣ, ಅದಕ್ಕೆ ಬೇಕಾಗಿರುವಂತ ಶ್ರಮವನ್ನ ನಾವು ವಹಿಸೋಣ. ಕಲಿಯೋದನ್ನ ನಾವು ಸ್ಟಾಪ್ ಮಾಡಬಾರ್ದು, ಯಾಕಂದ್ರೆ ಜೀವನ ಅನ್ನೋದು ನಮ್ಗೆ ಕಲಿಯೋದನ್ನ ಕಲ್ಸೋದನ್ನ ನಿಲ್ಸಲ್ಲ ಅಂತ ಹೇಳ್ತಾ, ಮೂರ್ಖರ ಜೊತೆ ವಾದ ಮಾಡಬಾರ್ದು. ನಮಗ್ ಬೇಕಾಗಿರುವಂತ ವಿಚಾರಗಳು ಸರಿಯಾದ ಟೈಮಿಗೆ ಬಂದೇ ಬರುತ್ತೆ, ಅಲ್ಲಿವರೆಗೂ ತಾಳ್ಮೆ ಇರ್ಲಿ ಅನ್ನೋದನ್ನ ನಾವು ತಿಳ್ಕೊಂಡಿದೀವಿ. ಅತಿ ಹೆಚ್ಚು ಯೋಚನೆ ಮಾಡ್ಬೇಡಿ, ಕೆಲ್ಸದ ಕಡೆ ಫೋಕಸ್ ಮಾಡಿ. ಸೇಡನ್ನು ತೀರ್ಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಕರ್ಮಕ್ಕೆ ಅವಕಾಶ ಕೊಡಿ ಅಂತ ಹೇಳಿರುವಂತದ್ದು. ನಾವು ಬೇರೆಯವ್ರಿಗೆ ಏನ್ ಬಯಸ್ತೀವಿ ಅದು ನಮ್ಗೆ ವಾಪಸ್ ಸಿಗತ್ತೆ. ಒಳ್ಳೇದನ್ನ ಬಯಸಿದ್ರೆ ಒಳ್ಳೇದಾಗತ್ತೆ, ಕೆಟ್ಟದನ್ನ ಬಯಸಿದ್ರೆ ಕೆಟ್ಟದಾಗತ್ತೆ ಅಂತ ಹೇಳ್ತಾ, ಬೇರೆ ವ್ಯಕ್ತಿಗೆ ಅಥವಾ ಬೇರೆ ಸಿಚುಯೇಷನ್ ಆಗೋ ಘಟನೆಗಳಿಗೆ ನಮ್ಮ ಎಮೋಷನ್ಸ್ ನ ಕಂಟ್ರೋಲ್ ಮಾಡೋ ತರ ಅವಕಾಶ ಕೊಡ್ಬೇಡಿ. ನಾವೇನು ಅಂತ ನಮಗ್ ಗೊತ್ತಿದ್ರೆ ಸಾಕು. ನಾವು ಒಳ್ಳೆ ಇದೀವಿ, ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂತ ಅಂದಾಗ ಬೇರೆಯವ್ರ ಸರ್ಟಿಫಿಕೇಟ್ ನಮ್ಗ್ ಅವಶ್ಯಕತೆ ಇಲ್ಲ. ಹಾಗಾಗಿ ಬೇರೆಯವ್ರು ನಮ್ ಬಗ್ಗೆ ಏನ್ ಮಾತಾಡ್ತಾರೆ ಅನ್ನೋ ಒಂದು ವಿಚಾರವನ್ನ ತಲೆ ಕೆಡ್ಸ್ಕೊಳ್ಳೋದ್ರ ಕಡೆ ಗಮನ ಹರಿಸ್ಬೇಡಿ. ಹಂಗೇನ್ ಏನಾದ್ರು ನೀವು ತಲೆ ಕೆಡ್ಸ್ಕೊಳ್ತಾ ಇದ್ರೆ ಅದರಿಂದ ಹೊರಗಡೆ ಬನ್ನಿ. ಸೊ ಇಷ್ಟು ವಿಚಾರಗಳನ್ನ ನಾವು ನಿನ್ನೆ ಕ್ಲಾಸ್ ಅವರಿಗೆ ತಿಳ್ಕೊಂಡಿದ್ವಿ. I think ಇವತ್ತು ಈ ಒಂದು ಬುದ್ಧರ ನುಡಿಮುತ್ತುಗಳಿಗೆ ಇವತ್ತು ಕೊನೆಯ ದಿನ ಅಂತ ಹೇಳ್ಬೋದು. ಇನ್ನೊಂದಿಷ್ಟು ಕೆಲವು ಪಾಯಿಂಟ್ಸ್ ಗಳಿದಾವೆ. I think 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25. I think ಇವತ್ತು ಆಗಲ್ಲ ಅನ್ಸುತ್ತೆ ಸ್ನೇಹಿತರೆ. ಮೇ ಬಿ ಇನ್ನೂ ಒಂದು ಕ್ಲಾಸ್ ಬೇಕಾಗ್ಬೋದು, ಇನ್ನೂ ಒಂದು ಕ್ಲಾಸ್ ಬೇಕಾಗ್ಬೋದು. ಸೊ ತುಂಬಾನೇ ಖುಷಿ ಆಗತ್ತೆ ಇವರ ಒಂದು ನುಡಿಮುತ್ತುಗಳನ್ನ ಮಾತಾಡೋದಕ್ಕೆ ಸ್ನೇಹಿತರೆ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ನೀವೇ ನೋಡಿದ್ರಿ ಎಷ್ಟು ಕ್ಲಾಸಸ್ಗಳು ತಗೊಂಡಿದೆ. ಒಂದೊಂದು ಪಾಯಿಂಟ್ಸ್ಗಳು ಕೂಡ 10-10 ನಿಮಿಷ 20 ನಿಮಿಷ ಮಾತಾಡಿದ್ರು ಕೂಡ ತುಂಬಾ ಕಡಿಮೆನೆ. ಅಂತ ಒಂದು ಪವರ್ಫುಲ್ ಪಾಯಿಂಟ್ಸ್ ಬುದ್ಧರು ಇವತ್ತು ನಮ್ಗೆ ಕೊಟ್ಟಿರುವಂತದ್ದು. ಅವ್ರು ಬದುಕಿದಂತ ಏಜ್ ಯಾವಾಗ, ಇವಾಗ ನಾವ್ ಯಾವ ಇಸ್ವಿಲಿದೀವಿ, ಎಷ್ಟು ವರ್ಷಗಳ ಕಾಲ ಅವರ ಒಂದು ಮಾತುಗಳನ್ನ ನಾವು ಫಾಲೋ ಮಾಡ್ತಾ ಇದೀವಿ. ಇದು ಜನರೇಷನ್ ಚೇಂಜ್ ಆದಾಗೆ ಮಾತುಗಳು ಚೇಂಜ್ ಆಗಲ್ಲ. ಈ ಒಂದು ಮಾತುಗಳು, ಈ ಮಾತುಗಳು ಎಷ್ಟೇ ವರ್ಷಗಳಾದ್ರೂ ಕೂಡ ನಾವು ಫಾಲೋ ಮಾಡ್ತಾನೆ ಇರ್ಬೇಕು ಅಂತ ಪಾಯಿಂಟ್ಸ್ಗಳಿವೆಲ್ಲವೂ ಕೂಡ. ಇದಕ್ಕೆ ಯಾವುದೇ ರೀತಿ ವಯಸ್ಸಾಗಲ್ಲ, ಈ ವಿಚಾರಗಳಿಗೆ ವಯಸ್ಸೇ ಆಗಲ್ಲ ಅಂತ ಹೇಳ್ಬೋದು. ಆ ತರ ಒಂದು ಯೂನಿವರ್ಸಲ್ ಪಾಯಿಂಟ್ಸ್ ಎಷ್ಟೇ ಜನರೇಷನ್ ಬಂದ್ರೂ ಕೂಡ ಅವರಿಗೆ ಈ ನಾಲೆಡ್ಜ್ ಬೇಕೇ ಬೇಕು ಅನ್ನೋ ತರ ನಾಲೆಡ್ಜ್ಗಳು ಸ್ನೇಹಿತರೆ ಈ ಒಂದು ಪಾಯಿಂಟ್ಸ್ಗಳು. ಎಸ್ ಅನ್ನು ನೆಕ್ಸ್ಟ್ ಪಾಯಿಂಟ್ ನಲ್ಲಿ ಒಂದು ಸಂಬಂಧ ವೀಕ್ ಆಗೋದು ಯಾವಾಗ, ಒಂದು ರಿಲೇಶನ್ಶಿಪ್ ವೀಕ್ ಆಗೋದು ಯಾವಾಗ ಅನ್ನೋ ಒಂದು ವಿಚಾರವಾಗಿ ಹೇಳಿದ್ದಾರೆ. ಯಾವಾಗ ಈಗೋ ಇರುತ್ತೆ, ಅಲ್ಲಿ ಆಟಿಟ್ಯೂಡ್ ಇರುತ್ತೆ, ನನಗೆ ಆ ಸಂಬಂಧ ಬೇಡ, ಹಂಗೆ ಆ ಸಂಬಂಧ ಇಲ್ಲ ಅಂದ್ರೂ ನಡೆಯುತ್ತೆ ಅನ್ನೋ ಒಂದು ಇಗ್ನೋರೆನ್ಸೇ ಆ ಸಂಬಂಧಗಳು ಹಾಳಾಗೋ ತರ ಅಥವಾ ವೀಕ್ ಆಗೋ ತರ ಮಾಡುವಂತದ್ದು ಅಂತೇಳಿ. ಇಬ್ರು ವ್ಯಕ್ತಿಗಳಲ್ಲಿ ಯಾರೋ ಒಬ್ರಿಗೆ ಅತಿ ಹೆಚ್ಚು ಈಗೋ ಇರುತ್ತೆ, ಆಟಿಟ್ಯೂಡ್ ಇರುತ್ತೆ, ಇಗ್ನೋರೆನ್ಸ್ ಇರುತ್ತೆ, ಆ ಸಂಬಂಧ ಬೇಡ ಅನ್ನೋ ವಿಚಾರವಾಗಿ. ಅದು ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ತಂದೆ ಮಕ್ಳ ಸಂಬಂಧ ಆಗಿರ್ಬೋದು, ತಾಯಿ ಮಕ್ಳ ಸಂಬಂಧ ಆಗಿರ್ಬೋದು, ಅಣ್ಣ ತಂಗಿ ಸಂಬಂಧ ಆಗಿರ್ಬೋದು, ಅಕ್ಕ ತಮ್ಮ ಸಂಬಂಧ ಆಗಿರ್ಬೋದು, ಏನೇ ಸಂಬಂಧಗಳಾಗಿರ್ಬೋದು, ಆ ಸಂಬಂಧಗಳು ನಿಧಾನವಾಗಿ ಕ್ಷೀಣಿಸೋದಕ್ಕೆ ಕಾರಣ ಈ ಈಗೋ ಅನ್ನೋ ಫ್ಯಾಕ್ಟರ್. ನಾನ್ ಯಾಕೆ ಬಂದ್ ಮತ್ತೆ ಮಾತಾಡಿಸ್ಲಿ, ಅವರೇ ಬಂದ್ ಮಾತಾಡಿಸ್ಲಿ, ಅಲ್ಲಿ ಯಾರಾದ್ರೂ ಒಬ್ರು ಸೋಲೋದು ಅವಶ್ಯಕತೆ ಇರುತ್ತೆ. ಒಬ್ರು ಸೋತ್ಬಿಟ್ರೆ ಮತ್ತೆ ಆ ಸಂಬಂಧ ಮತ್ತೇನೆ ಮೊದ್ಲೇಗಿತ್ತು ಅದೇ ತರ ಪರಿಸ್ಥಿತಿಗೆ ಬರುತ್ತೆ. ಅದ್ರಲ್ಲಿ ನಾನ್ ಯಾಕೆ ಸೋಲ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರುತ್ತಲ್ಲ, ಅದೇ ವೆರಿ ಡೇಂಜರಸ್. ಆಕ್ಚುಲಿ ಸೋಲೋದ್ರಲ್ಲಿ ಗೆಲುವಿದೆ. ಯಾಕೆ ಹೇಳಿ? ಈಗ ಒಂದು ಸಂಬಂಧ ನಮ್ಗೆ ಅವಶ್ಯಕತೆ ಇದ್ದಾಗ ನಾನ್ಯಾಕ್ ಮಾತಾಡ್ಲಿ ಅಂತ ಅನ್ಕೊಂಡು ಬೇಜಾರ್ ಮಾಡ್ಕೊಳ್ತಾ ದಿನಗಳನ್ನ ಕಳೀತಾ ಆ ನೋವಿನಲ್ಲಿ ಇರೋದಕ್ಕಿಂತ ನಾವೇ ಸೋತು ಆ ಸಂಬಂಧವನ್ನ ಮತ್ತೆ ಅಕ್ಸೆಪ್ಟ್ ಮಾಡಿ ಅವಾಗಿದ್ದಂತ ಖುಷಿಯನ್ನ ಮತ್ತೆ ನಮ್ಮ ಜೀವನದಲ್ಲಿ ಮರುಕಳಿಸ್ಕೊಳ್ಳೋದಿದೆಯಲ್ಲ, that is very very important. ಯಾಕೆಂದ್ರೆ ಆ ಸಂಬಂಧವನ್ನ ನಾವು ಅವಾಯ್ಡ್ ಮಾಡ್ತಿರೋದ್ರಿಂದ ಅತಿ ಹೆಚ್ಚು ನೋವನ್ನ ಅನುಭವಿಸ್ತಿರೋದು ನಾವೇ. ಆ ನೋವನ್ನ ಅನುಭವಿಸೋದಕ್ಕಿಂತ ಸೋಲೋದೇ ಬೆಟರ್ ಅಲ್ವಾ? ಈ ಒಂದು ಅನಾಲಿಸಿಸ್ ತುಂಬಾ ಜನರು ಮಾಡಲ್ಲ. ಆ ಒಂದು ಅನಾಲಿಸಿಸ್ ನೀವುಗಳು ಮಾಡ್ಕೊಳ್ಳಿ ನಿಮ್ಮ ಒಂದು ಸಂಬಂಧಗಳಲ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ಪಾಯಿಂಟ್ ನಾವು ನೋಡೋದಾದ್ರೆ, ನಾವು ನಮ್ಮ ಜೀವನದಲ್ಲಿ ಓನ್ಲಿ ಪಾಸಿಟಿವ್ ವಿಚಾರಗಳ ಬಗ್ಗೆ ಪಾಸಿಟಿವ್ನೇ ನಾವು ಫೋಕಸ್ ಮಾಡ್ತಾ ಹೋದಾಗೆ ಜೀವನದಲ್ಲಿ ಬೈ ಡಿಫಾಲ್ಟ್ ನೆಗೆಟಿವ್ ಥಿಂಗ್ಸ್ ಅಂತ ಏನಿರುತ್ತಲ್ಲ ಅವೆಲ್ಲವೂ ಕೂಡ ತಾನಾಗೇನೆ ನಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ಜೀವನದಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಒಂದು ವಿಚಾರ ಆಗಿರ್ಬೋದು, ಏನೇ ಘಟನೆಗಳು ನಡೆದ್ರು ಕೂಡ ಅದರಲ್ಲಿ ಪಾಸಿಟಿವ್ ಆಗಿ ನೋಡುವಂತ ಒಂದು ಮನಸ್ಥಿತಿ ಆಗಿರ್ಬೋದು. ಇವೆಲ್ಲ ಪಾಯಿಂಟ್ಸ್ ಇದಾವಲ್ಲ, ಇವೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಈ ನೆಗೆಟಿವ್ ಥಿಂಗ್ಸ್ ಅನ್ನ ದೂರ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಪಾಯಿಂಟ್, ನಾವೇನಾದ್ರೂ ತಪ್ಪು ಮಾಡಿದಾಗ ಜೀವನದಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡುವಂತ ಮೆಚುರಿಟಿ ನಮ್ಮಲ್ಲಿರ್ಬೇಕಂತ. ಯಾಕೆ ಅಂತಂದ್ರೆ ಆ ತಪ್ಪನ್ನ ಅಕ್ಸೆಪ್ಟ್ ಮಾಡ್ದಾಗ್ಲೇನೆ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ನಾವು ಜವಾಬ್ದಾರಿ ತಗೊಳ್ಳುವಂಥದ್ದು, ಅಥವಾ ಆ ತಪ್ಪಿನ ಅರಿವು ನಮ್ಗಾಗಿ ನಾಳೆ ದಿನ ಒಂದು ನೆಕ್ಸ್ಟ್ ಲೆವೆಲ್ ಹಂತಕ್ಕೆ ನಾವು ಹೋಗೋದಕ್ಕೆ ಸಾಧ್ಯ. ನಾವು ಮಾಡಿರೋ ತಪ್ಪನ್ನ ಅಕ್ಸೆಪ್ಟೇ ಮಾಡದೆ ಅದಕ್ಕೆ ವಾದ ಮಾಡ್ಕೊಳ್ತಾ ನಾವು ಮಾಡಿದ್ದೇ ಸರಿ ಅಂತ ಅನ್ನೋ ಒಂದು ನೇಚರ್ ಇದೆಯಲ್ಲ, ಎಲ್ಲೋ ಒಂದ್ ಕಡೆ ನಮ್ಮನ್ನ ನಾವು ಅನ್ಕೊಂಡಂತಹ ಗ್ರೋತ್ ಅನ್ನ ಕಾಣೋದಕ್ಕಾಗಲ್ಲ. ಹಾಗಾಗಿ ನಿಮ್ಮಿಂದ ತಪ್ಪಾಗಿದೆಯಾ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ಯಾವುದೇ ರೀತಿ ರಿಗ್ರೆಟ್ ಮಾಡೋದಕ್ಕೆ ಹೋಗ್ಬೇಡಿ. ಅಯ್ಯೋ ನಾನು ಅಕ್ಸೆಪ್ಟ್ ಮಾಡ್ಬಿಟ್ನಲ್ಲ ಮಾಡಿರೋ ತಪ್ಪಿಗೆ, ಹೇಳಿಲ್ಲ ಆದ್ರೂ ನಡೀತಿತ್ತು, ನಾನು ತಪ್ಪು ಮಾಡಿದೀನಿ ಅಂತೇಳಿ ಈ ಒಂದು ಮನಸ್ಥಿತಿಯನ್ನ ಹೊರಗಡೆ ಬರೋಣ. ಇದು ಒಂದ್ ಪಾಯಿಂಟ್. ಆದ್ರೆ ಎರಡನೇದು, ನಾವ್ ತಪ್ಪೇ ಮಾಡಿಲ್ಲ ಆಗಿದೀವಿ, ಬಟ್ ಆದ್ರೂ ಕೂಡ ಜನರು ನೀನ್ ತಪ್ಪು ಮಾಡಿದ್ಯಾ ಅಂತ ಅಂತಿರುವಾಗ ನಾವಲ್ಲಿ ವಾದ ಮಾಡೋ ಅವಶ್ಯಕತೆ ಇಲ್ಲ. ನಾನ್ ಸರಿ ಇದ್ದೀನಿ, ಇಲ್ಲ ನಾನ್ ಕರೆಕ್ಟ್ ಇದ್ದೀನಿ, ನೀವೇ ಅಪಾರ್ಥ ಮಾಡ್ಕೊಂಡಿದ್ದೀರಾ, ನೀವೇ ತಪ್ಪು ಮಾಡ್ತಾ ಇದ್ದೀರಾ, ನನ್ನನ್ನ ತಪ್ಪು ಅಂತ ಹೇಳಿ, ನಾನ್ ಮಾಡಿರೋ ತಪ್ಪು ಅಂತ ಹೇಳಿ ಅವ್ರ ಜೊತೆ ಫೈಟ್ ಮಾಡಿ ಜಗಳ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಆ ಸಂದರ್ಭದಲ್ಲಿ ತಪ್ಪು ಅಂತ ಹೇಳ್ತಿದ್ದಾಗ, ನೀವು ಮಾಡಿರೋ ಸರಿ ಇದೆ ಅಂತ ನಿಮ್ಗೆ ಗೊತ್ತಿದ್ದಾಗ ನೀವು ಸೈಲೆಂಟ್ ಆಗಿರಿ. ನಾಳೆ ದಿನ ಅವ್ರಿಗೆ ರಿಯಲೈಸ್ ಆಗತ್ತೆ ನೀವು ಮಾಡಿರುವಂತದ್ದು ಸರಿ ಅಂತ ಹೇಳಿ. ಆ ದಿನ ಅವರೇ ರಿಗ್ರೆಟ್ ಮಾಡ್ಕೊಳ್ತಾರೆ, ಅಷ್ಟೇ ನಾನು ಆ ದಿನ ಈ ವ್ಯಕ್ತಿ ಮಾಡಿದ ತಪ್ಪು ಅಂತ ಹೇಳ್ಬಾರ್ದಿತ್ತು, ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ಅವರೇನೆ ನಿಮ್ಗೆ ಕ್ಷಮೆ ಕೇಳೋದಕ್ ಬರ್ತಾರೆ ಸ್ನೇಹಿತರೆ. ಕ್ಲಿಯರ್? ಸೊ ಇದು ಒಂದ್ ಪಾಯಿಂಟ್. ಆದ್ರೆ ಈ ಸಂಬಂಧಗಳಲ್ಲಿ ಜಗಳ ಆದಾಗ, ಅದು ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿರ್ಬೋದು, ಅಪ್ಲೈನ್ ಡೌನ್ಲೈನ್ ಮಧ್ಯೆ ಜಗಳ ಆಗಿರ್ಬೋದು, ಅಥವಾ ಪೇರೆಂಟ್ಸ್ ಮಕ್ಳ ಮಧ್ಯೆ ಜಗಳ ಆಗಿರ್ಬೋದು, ತಂದೆ ತಾಯಿ ಮಧ್ಯೆ ಜಗಳ ಆಗಿರ್ಬೋದು, ಯಾರ ಮಧ್ಯೆ ಜಗಳ ಆಗಿದ್ರು ಕೂಡ ಆ ಜಗಳ ಆಗುವಾಗ ಯಾರೋ ಒಬ್ರು ತುಂಬಾ ಜೋರಾಗಿ ಮಾತಾಡ್ತಿರ್ತಾರೆ, ಕೋಪ ಮಾಡ್ಕೊಂಡಿರ್ತಾರೆ, ತುಂಬಾ ಅವ್ರಿಗೆ ಹರ್ಟ್ ಆಗಿರತ್ತೆ ಅಂತ ಅನ್ಕೊಳ್ಳಿ. Let's take an example. ಅಂತ ಸಂದರ್ಭದಲ್ಲಿ ಅವ್ರು ಏನ್ ಮಾತಾಡ್ತಿರ್ತಾರೆ ಅನ್ನೋ ಒಂದು ಸ್ಟೇಟ್ ಆಫ್ ಮೈಂಡ್ ಅವ್ರಿಗೆ ಗೊತ್ತಿರಲ್ಲ. ಬೇಕಾದ್ರೆ ನೀವು ಇದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ನೆಕ್ಸ್ಟ್ ಟೈಮು ಈ ತರ ಏನಾದ್ರು ಗಲಾಟೆ ಆದಾಗ. ಆ ತರ ಗಲಾಟೆ ಆಗ್ಬಾರ್ದು ಫಸ್ಟ್ ಆಫ್ ಆಲ್, ಅದನ್ನ ನಾವು ಬಯಸೋಣ. ಬಟ್ ಆದ್ರೂ ಕೂಡ ಜೀವನ ಅಂತ ಅಂದ್ಮೇಲೆ ಏರುಪೇರು ಇದ್ದೇ ಇರುತ್ತೆ. ಹಂಗಾಗಿ ಇಂಥ ಸಿಚುಯೇಷನ್ಸ್ಗಳು ನಾಳೆ ದಿನ ಬರ್ಬೋದು. ಅಂತ ಸಂದರ್ಭದಲ್ಲಿ ನೀವು ಯಾರ ಜೊತೆ ಜಗಳ ಆಗಿರತ್ತೆ ಆ ವ್ಯಕ್ತಿಯ ಮಾತುಗಳ ಕಡೆ ನೀವು ಗಮನ ಹರಿಸಿ ಸ್ನೇಹಿತರೆ. ಅವ್ರ ಕೋಪದಲ್ಲಿ ಮಾತಾಡುವಾಗ ಏನ್ ಮಾತಾಡ್ತಿರ್ತಾರೆ ಅನ್ನೋ ಒಂದು ಕ್ಲಾರಿಟಿನೇ ಅವ್ರಿಗಿರಲ್ಲ. ಸುಮ್ನೆ ಮಾತಾಡ್ತಿರ್ತಾರೆ, ಅವರಿಗೆ ತಮ್ಮ ಮಾತಿನ ಮೇಲೆ ನಿಯಂತ್ರಣ ಇರಲ್ಲ. ಅವ್ರಿಗೇನು ಹರ್ಟ್ ಆಗಿರುತ್ತೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕಷ್ಟೇ, ಅದನ್ನ ಹೊರಗಡೆ ಹಾಕ್ಬೇಕಷ್ಟೇ. ಮನ್ಸಲ್ಲಿ ಇಟ್ಕೊಳ್ಳೋಷ್ಟು ಪೇಷನ್ಸ್ ಅವ್ರಿಗಿರಲ್ಲ. ಹೇಗೆ ಒಂದು ಕುಕ್ಕರ್ ಒಂದು ಪ್ರೆಷರ್ನ ತಡ್ಕೊಳ್ದೆ ವಿಷಲ್ ಮಾಡೋದ್ ನೋಡಿ, ವಿಷಲ್ ಹೊಡಿಯೋದ್ ನೋಡಿ, ನೀವು ಅದಕ್ಕೆ ಈ ಎಕ್ಸಾಂಪಲ್ ನ ತಗೊಳ್ಳಿ. ಇನ್ ಕೇಸ್ ಏನಾದ್ರೂ ನೆಕ್ಸ್ಟ್ ಜಗಳ ಆಗುವಾಗ ಕುಕ್ಕರ್ ವಿಷಲ್ ಹೊಡಿತಾ ಇದೆ, ಎಲ್ಲಿವರೆಗೂ ಹೊಡಿಯುತ್ತೆ? ಪ್ರೆಷರ್ ಇರೋವರೆಗೂ ಹೊಡಿಯುತ್ತೆ. ಅದಾದ್ಮೇಲೆ ಏನಾಗುತ್ತೆ? ತಣ್ಣಗಾಗತ್ತೆ. ಹಂಗೆ ನೀವು ಅನ್ಕೊಳ್ಳಿ, ಏನೇ ಜಗಳ ಆದ್ರೂ ಕೂಡ ಕುಕ್ಕರ್ ವಿಷಲ್ ಹೊಡಿತಾ ಇದೆ, ಕುಕ್ಕರ್ ವಿಷಲ್ ಹೊಡಿತಾ ಇದೆ, ಎಲ್ಲಿವರೆಗೂ ಹೊಡಿಯುತ್ತೆ? ಪ್ರೆಷರ್ ಇರೋವರೆಗೂ ಹೊಡಿಯುತ್ತೆ ಅಂತ ಅನ್ಕೊಂಡು ನೀವು ಆರಾಮಾಗಿ ಸುಮ್ನೆ ಕೇಳಿಸ್ಕೊಳ್ತಾ ಇರಿ. ನೀವು ಯಾವ್ದೇ ಕಾರಣಕ್ಕೂ ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಮೌನವಾಗಿರಿ, ಶಾಂತಿಯಾಗಿರಿ. ಯಾವಾಗ ನೀವು ಅವರು ಹಂಗ್ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಥವಾ ಅವ್ರು ಆತರ ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾರೆ, ಕಿರ್ಚಾಡ್ಕೊಂಡ್ ಮಾತಾಡ್ತಾ ಇದಾರೆ ಅಂತೇಳಿ ನೀವು ಅದೇ ತರ ಮಾತಾಡಿದ್ರೆ, ನೀವು ರಿಯಾಕ್ಟ್ ಮಾಡಿದ್ರೆ ಆ ಜಗಳ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಒಂದಾಗೋದು ಎರಡಾಗತ್ತೆ ಸ್ನೇಹಿತರೆ, ಒಂದಾಗೋದು ಎರಡಾಗತ್ತೆ. ಹಾಗಾಗಿ ಆ ತರ ಸಂದರ್ಭದಲ್ಲಿ ನೀವು ಮೌನವನ್ನ ಕಾಪಾಡ್ಕೊಂಡಷ್ಟು ನಾಳೆ ಜಗಳ ಮಾಡಿದ್ರು ರಿಯಲೈಸ್ ಆಗತ್ತೆ, ಶೇ ನಾನು ಹಂಗ್ ಮಾಡ್ಬಾರ್ದಿತ್ತು, ನಾನು ಅಷ್ಟೆಲ್ಲ ಮಾತಾಡಿದ್ರು ಕೂಡ ಅವ್ರು ಒಂದ್ ಮಾತ್ ಮಾತಾಡ್ಲಿಲ್ಲ ವಾಪಸ್ಸು, ನಂದೇ ತಪ್ಪಿದೆ ಅಂತೇಳಿ ಅವ್ರಿಗೆ ಸೆಲ್ಫ್ ರಿಯಲೈಸೇಷನ್ ಆಗತ್ತೆ. ಅವಾಗ ನೆಕ್ಸ್ಟ್ ದಿನಗಳಲ್ಲಿ ಆತರ ಅವ್ರು ಮಾಡೋದಕ್ಕೆ ಹೋಗಲ್ಲ. ಕ್ಲಿಯರ್? ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಒಳ್ಳೆ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ ನಾವಾಗ್ಬೇಕಂತೆ. ನಾನು ಒಳ್ಳೆ ವ್ಯಕ್ತಿ ಅಂತೇಳಿ ಯಾರಿಗೂ ಸಾಬೀತ್ ಮಾಡೋದಕ್ಕೆ ಹೋಗ್ಬಾರ್ದಂತೆ. ಯಾವಾಗ ನಾವು ನಾನು ಒಳ್ಳೆ ವ್ಯಕ್ತಿ ಅಂತೇಳಿ ಸಾಬೀತ್ ಮಾಡೋದಕ್ಕೆ ಹೋಗ್ತೀವಲ್ಲ, ಅದು ಟೈಮ್ ವೇಸ್ಟ್ ಅಂತ ಹೇಳ್ತಾರೆ ಸ್ನೇಹಿತರು. ಯಾಕೆ ಅಂತಂದ್ರೆ ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ನಾವಾದಾಗ ಅದನ್ನ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ಜನರಿಗೆ. ನೀವು ಯಾವಾಗ ಪ್ರೂವ್ ಮಾಡೋದಕ್ಕೆ ಹೋಗ್ತೀರಲ್ಲ ಅವಾಗ್ಲೇ ನಿಮ್ಮನ್ನ ಮೋಸ್ಟ್ಲಿ ಇವ್ನು ನಾಟಕ ಮಾಡ್ತಾ ಇದ್ದಾನೆ, ಒಳ್ಳೆಯವನು ಅಂತೇಳಿ ಸಿಂಪತಿ ಗಿಟ್ಟಿಸ್ಕೊಳ್ತಾ ಇದ್ದಾನೆ ಅಂತ ಅನ್ಕೊಳ್ತಾರೆ ಸ್ನೇಹಿತರ ಜನ. ಹಂಗಿರೋದ್ರಿಂದ ನಿಮ್ಮ ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ನೀವಾದಾಗ ಅದನ್ನ ನೀವು ಬಾಯಿ ಮಾತಲ್ಲಿ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ನಾನು ಒಳ್ಳೆಯವನು ಅಂತೇಳಿ. ನಿಮ್ಮ ಹಾವ ಭಾವ, ನಿಮ್ಮ ಕ್ಯಾರೆಕ್ಟರ್ಸೇ ಅವ್ರಿಗೆ ಗೊತ್ತಾಗತ್ತೆ ವ್ಯಕ್ತಿ ಒಳ್ಳೆಯವನು ಅಂತೇಳಿ. ಹಾಗಾಗಿ ನೀವು ಒಳ್ಳೆ ವ್ಯಕ್ತಿ ಅನ್ನೋದನ್ನ ಮಾತಾಡಿ ಅಥವಾ ಅದನ್ನ ಹೇಳಿ ಸಾಬೀತ್ಪಡಿಸೋದಕ್ಕೆ ನೀವು ಸಮಯವನ್ನ ವ್ಯರ್ಥ ಮಾಡಬೇಡಿ ಅನ್ನೋದನ್ನ ಈ ಪಾಯಿಂಟ್ ನಲ್ಲಿ ಹೇಳಿದ್ದಾರೆ.
ಇನ್ನ ಕಮ್ಯುನಿಕೇಶನ್ ಸ್ಕಿಲ್ ಅಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ ಗಳನ್ನ ಹೇಳಿದ್ದಾರೆ ಸ್ನೇಹಿತರೆ. ಮೊದಲನೇದು, ಕೋಪ ಬಂದಾಗ ಆ ಸಂದರ್ಭದಲ್ಲಿ ಯಾವುದೋ ಒಂದು ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಹೋಗ್ಬೇಡಿ. ಕೋಪದಲ್ಲಿ ಇರ್ತೀರಾ, ಯಾರೊಬ್ರು ಒಂದು ಪ್ರಶ್ನೆ ಕೇಳ್ತಾರೆ, ಆ ಟೈಮಲ್ಲಿ ಉತ್ತರ ಕೊಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನೀವೇನ್ ಉತ್ತರ ಕೊಡ್ತೀರಾ ಅದು ಕರೆಕ್ಟ್ ಇರಲ್ಲ. ಕೋಪದಲ್ಲಿ ನೀವೇನ್ ಮಾತಾಡ್ತೀರಾ ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಇರಲ್ಲ, ಅರಿವಿರಲ್ಲ. ಹಾಗಾಗಿ ಕೋಪ ಬಂದಾಗ ಉತ್ತರ ಕೊಡೋದಕ್ಕೆ ಹೋಗ್ಬೇಡಿ ಏನೇ ಪ್ರಶ್ನೆಗಳಿಗೆ. ಇದು ಫಸ್ಟ್ ಪಾಯಿಂಟ್. ಎರಡನೇದು, ಖುಷಿಯಾಗಿರುವಾಗ ವಾದ ಮಾಡೋದಕ್ಕೆ ಹೋಗ್ಬೇಡಿ. ತುಂಬಾ ಸಲ ಖುಷಿಯಾಗಿರ್ತೀವಿ, ಮಾತಿಗೆ ಮಾತ್ ಮಾತಿಗೆ ಮಾತಿಗೆ ಬೆಳೆದು ಆ ಖುಷಿ ದುಃಖವಾಗಿ ಕನ್ವರ್ಟ್ ಆಗೋಗುತ್ತೆ. ಇನ್ನೊಂದು, ದುಃಖದಲ್ಲಿರುವಾಗ ಯಾವುದೇ ರೀತಿಯ ನಿರ್ಧಾರಗಳನ್ನ ತಗೊಳ್ಬೇಡಿ. ಆಕ್ಚುಲಿ ಅತಿ ಹೆಚ್ಚು ಸೂಸೈಡ್ಗಳಾಗೋದೇ ದುಃಖದಲ್ಲಿದ್ದಾಗ, ಡಿಪ್ರೆಷನ್ ಇದ್ದಾಗ. ಹಾಗಾಗಿ ದುಃಖದಲ್ಲಿದ್ದಾಗ ಯಾವುದೇ ರೀತಿ ನಿರ್ಧಾರಗಳನ್ನ ತಗೋಬೇಡಿ. ಯಾಕೆಂದ್ರೆ ದುಃಖದಲ್ಲಿದ್ದಾಗ್ಲೇನೆ ಅತಿ ಹೆಚ್ಚು ತಪ್ಪು ನಿರ್ಧಾರಗಳಾಗುವಂಥದ್ದು. ನೀವು ಬೇಕಾದ್ರೆ ನೋಡಿ, ನಿಮ್ಮ ನಿರ್ಧಾರಗಳನ್ನ ಗಮನಿಸಿ, ಅದ್ರಲ್ಲಿ ಅತಿ ಹೆಚ್ಚು ತಪ್ಪು ನಿರ್ಧಾರಗಳು ಯಾವ ಒಂದು ಪರಿಸ್ಥಿತಿಲಿ ಆಗಿರುತ್ತೆ ಅಂದ್ರೆ ನೀವು ದುಃಖದಲ್ಲಿದ್ದಾಗ, ಡಿಪ್ರೆಷನ್ ಇದ್ದಾಗ್ಲೇ ರಾಂಗ್ ಡಿಸಿಷನ್ಸ್ ಆಗಿರುತ್ತೆ. ಹಾಗಾಗಿ ದುಃಖದಲ್ಲಿದ್ದಾಗ ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರಗಳನ್ನ ತಗೊಳ್ಬೇಡಿ. ನೆಕ್ಸ್ಟ್ ಪಾಯಿಂಟ್, ಅವರ ಒಂದು ಸುಳ್ಳುಗಳನ್ನ ನಿಜ ಅಂತಾನೆ ನಂಬಿಸ್ತಿರ್ತಾರಲ್ಲ, ಅಂತವ್ರ ಜೊತೆ ವಾದ ಮಾಡೋದಕ್ಕೆ ಹೋಗ್ಬೇಡಿ. ಯಾವ ತರ ವಾದ? ಇಲ್ಲ, ನೀನು ಸುಳ್ಳನ್ನ ನಿಜ ಅಂತ ಹೇಳ್ತಾ ಇದೀಯಾ, ಯಾವ್ದೇ ಕಾರಣಕ್ಕೂ ಆ ತರ ಮಾಡ್ಬೇಡ ಅಂತೇಳಿ ವಾದ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆ ವ್ಯಕ್ತಿ ಸುಳ್ಳನ್ನ ನಿಜ ಅಂತೇಳಿ ವಾದ ಮಾಡ್ತಿರುವಾಗ ನೀವು ಅದನ್ನ ವಾದ ಮಾಡ್ತಾ ಹಂಗ್ ಮಾಡಕ್ ಹೋಗ್ಬೇಡ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರತ್ತೆ ಅವ್ನ್ ಸುಳ್ಳನ್ನ ನಿಜ ಅಂತ ಹೇಳ್ತಾ ಇದ್ದಾನೆ ಅಂತೇಳಿ. ಹಂಗ್ ಗೊತ್ತಿದ್ದು ಕೂಡ ಅದನ್ನ ಅರ್ಥ ಮಾಡಿಸೋ ಅವಶ್ಯಕತೆ ಇಲ್ಲ. Yes sir. So next point ಅಲ್ಲಿ ಹೇಳ್ತಾ ಇದಾರೆ, ಲೈಫ್ ಅನ್ನುವಂಥದ್ದು ಈಸಿ ಅಲ್ಲ. ಲೈಫ್ ಅಂತ ಅಂದ್ಮೇಲೆ ಏರುಪೇರು ಇದ್ದೇ ಇರತ್ತೆ, ಅಪ್ಸ್ ಅಂಡ್ ಡೌನ್ಸ್ ಅಂತ ಇದ್ದೇ ಇರತ್ತೆ. ಹಂಗಿರುವಾಗ ಈ ಲೈಫ್ ಅನ್ನ ಸಿಂಪಲ್ ಮಾಡೋದಕ್ಕಾಗಲ್ಲ, ಲೈಫ್ ಅನ್ನ ಸುಲಭ ಮಾಡೋದಕ್ಕಾಗಲ್ಲ. ಈ ಕಷ್ಟದ ಜೀವನದಲ್ಲಿ ನಾವು ಬಲಿಷ್ಠರಾಗ್ಬೇಕು ಈ ಕಷ್ಟವನ್ನ ಸುಲಭ ಮಾಡ್ಕೊಳ್ಳೋದಕ್ಕೆ. ಜೀವನ ಅನ್ನುವಂಥದ್ದೇ ಚಾಲೆಂಜಸ್ಗಳ ಮಧ್ಯೆ ಈ ರೋಲರ್ ಕೋಸ್ಟರ್ ಇದ್ದಾಗೆ ಸ್ನೇಹಿತರೆ. ನೀವು ವಂಡರ್ಲಾಗೆ ಬಂದಿರ್ಬೋದು, ಆ ವಂಡರ್ಲಾದಲ್ಲಿ ರೋಲರ್ ಕೋಸ್ಟರ್ ಅಂತ ಇದೆ ಸ್ನೇಹಿತರೆ. ನೀವು ಅದನ್ನ ಆಡಿದ್ರೆ ಆ ಗೇಮ್ ನ ನಿಮಗ್ ಗೊತ್ತಿರತ್ತೆ. ಆ ಗೇಮ್ ನ ನೀವು ಒಂದ್ಸಲ ನೆನಪಿಸ್ಕೊಳ್ಳಿ, ಹೇಗಿರತ್ತೆ? ಸಖತ್ತಾಗಿರತ್ತೆ, ಥ್ರಿಲ್ಲಿಂಗ್ ಆಗಿರತ್ತೆ, ಹಾರಿಬಲ್ ಇರತ್ತೆ, ಅಷ್ಟು ಭಯ ಆಗತ್ತೆ, ಅಷ್ಟು ಖುಷಿನೂ ಕೊಡತ್ತೆ. ಹಾಗೆ ಜೀವನ ಅಂತ ಒಂದು ಗೇಮಿಗೆ ನಾವು ಹೋಗ್ಬೇಕು ಅಂತ ಅಂದ್ರೆ ನಾವು ಸ್ಟ್ರಾಂಗ್ ಇದ್ದಾಗ ಮಾತ್ರ ಅಂತ ಗೇಮ್ಗಳಲ್ಲಿ ಹೋಗಿ ಆಟ ಆಡೋದಕ್ಕೆ ಸಾಧ್ಯ. ಅದೇ ತರ ಜೀವನನು ಕೂಡ ಈ ರೋಲರ್ ಕೋಸ್ಟರ್ ಜೀವನದಲ್ಲಿ ನಾವು ಸ್ಟ್ರಾಂಗ್ ಇದ್ದಾಗ ಮಾತ್ರ ಜೀವನ ನಮ್ಗೆ ಸುಲಭ ಆಗೋದಕ್ಕೆ ಸಾಧ್ಯ.
ಈ ಮೂರ್ಖರಿಗೆ ಮಾತನಾಡುವಾಗ, ಮೂರ್ಖರ ಜೊತೆ ಮಾತನಾಡುವಾಗ the solution is silence, ಮೌನ. ಈ ಮೂರ್ಖರಿಗೆ ಸರಿಯಾದ ಉತ್ತರವೇ ಮೌನ. ಹಾಗಾಗಿ ಮೂರ್ಖರ ಹತ್ರ ಅತಿ ಹೆಚ್ಚು ಮಾತಾಡೋದಕ್ಕೆ ಹೋಗ್ಬೇಡಿ, ವಾದ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇದಾರೆ ಸ್ನೇಹಿತರೆ. ನೆಕ್ಸ್ಟ್, ಯಾರಾದ್ರೂ ನಿಮಗೆ ಕೆಟ್ಟದನ್ನ ಮಾಡೋದಕ್ಕೆ ಹೋದಾಗ ಅಥವಾ ಕೆಟ್ಟದನ್ನ ಮಾಡಿದಾಗ ಆ ಸಂದರ್ಭದಲ್ಲಿ ಅವ್ರ ಬಗ್ಗೆ ಬೇಜಾರ್ ಮಾಡ್ಕೊಳ್ಬೇಡಿ, ಹಿಂಗ್ ಮಾಡಿದ್ರಲ್ಲ ಅಂತ. ಒಮ್ಮೆ ಅವ್ರು ನಿಮಗೆ ಏನೇನೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಇಲ್ಲಿವರೆಗೂ ಅದನ್ನ ನೆನೆಸ್ಕೊಳ್ಳಿ. ಅವಾಗ ನಿಮ್ಗೆ ರಿಯಲೈಸ್ ಆಗತ್ತೆ, ಅವರು ಏನ್ ನಿಮ್ಗೆ ಕೆಲಸಗಳು ಮಾಡಿದಾರೆ ಅದರಲ್ಲಿ 9 ಒಳ್ಳೆ ಕೆಲಸಗಳಿದೆ, ಒಂದೇ ಒಂದು ಕೆಟ್ಟ ಕೆಲಸಗಳಿದಾವೆ. ಎಷ್ಟೋ ಸಂದರ್ಭದಲ್ಲಿ ಆ ಮಾಡದಂತ ಒಂದು ಕೆಟ್ಟ ಕೆಲಸವನ್ನ ಕನ್ಸಿಡರ್ ಮಾಡಿ ಆ ವ್ಯಕ್ತಿಯೇ ಕೆಟ್ಟವನು ಅನ್ನೋ ತರ ನಾವು ಬಿಂಬಿಸ್ಬಿಡ್ತೀವಿ. ಬಟ್ ಅವ್ರು ಮಾಡಿರೋ 9 ಕೆಲಸಗಳು ನಮ್ಗೆ ನೆನಪೇ ಬರಲ್ಲ. ಹಾಗಾಗಿ ನಿಮ್ ಜೀವನದಲ್ಲಿ ಯಾವುದೇ ವ್ಯಕ್ತಿ ಬೈ ಮಿಸ್ ಆಗಿ, ಬೈ ಆಕ್ಸಿಡೆಂಟ್ ಆಗಿ ಏನೋ ಗೊತ್ತಿಲ್ಲದೆ ನಿಮ್ಗೆ ಕೆಟ್ಟದನ್ನ ಬಯಸಿದಾಗ, ಕೆಟ್ಟದನ್ನ ಮಾಡಿದಾಗ ಒಮ್ಮೆ ಅವ್ರು ಮಾಡಿರುವಂತ ಒಳ್ಳೆ ಕೆಲಸಗಳನ್ನ ನೆನ್ಸ್ಕೊಳ್ಳಿ. ಅವಾಗ ಆ ವ್ಯಕ್ತಿ ಕೆಟ್ಟವನು ಅಂತ ನೀವು ಅಭಿಪ್ರಾಯಕ್ಕೆ ಬರಲ್ಲ. ಒಂದು ಅವಕಾಶ ಕೊಡ್ತೀರಾ, ಬಿಡು ಆಗಿದ್ದಾಗಿದೆ, ಜೀವನದಲ್ಲಿ ತಪ್ಪು ಎಲ್ರೂ ಮಾಡ್ತಾರೆ, ಆ ತರ ನೀನು ಒಂದ್ ತಪ್ಪು ಮಾಡಿದ್ಯಾ, ತಿದ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ಅಂತೇಳಿ ಅವರಿಗೆ ಕ್ಷಮಿಸಿ ಅವರನ್ನ ನೀವು ಮೊದ್ಲೇಗ್ ನೋಡ್ತಾ ಇದ್ರೆ ಅದೇ ತರ ನೋಡುವಂತ ಒಂದು ಗುಣ ಇದೆಯಲ್ಲ, ಆ ಗುಣವನ್ನ ನಾವು ಬೆಳೆಸ್ಕೊಳ್ಬೇಕು. ಆ ಗುಣವನ್ನ ನಾವು ಬೆಳೆಸ್ಕೊಳ್ಬೇಕು ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕ್ಲಾಸ್. ತುಂಬಾ ಡೀಪ್ ನಾಲೆಡ್ಜ್ ಇರುವಂತ ಸಬ್ಜೆಕ್ಟ್ಸ್ ಆಗಿರೋದ್ರಿಂದ ಅಂಡ್ ಒಂದಕ್ಕೂ ಒಂದಕ್ಕೂ ಇಂಟರ್ ಕನೆಕ್ಟೆಡ್ ಇಲ್ಲ. ಒಂದು ಒಂದು ರೀತಿಯ ಸಬ್ಜೆಕ್ಟ್ ಆದ್ರೆ ಇನ್ನೊಂದು ಇನ್ನೊಂದು ರೀತಿಯ ಸಬ್ಜೆಕ್ಟ್ ಆಗಿರೋದ್ರಿಂದ ಸ್ವಲ್ಪ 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 ಸ್ವಲ್ಪನೇ ನಾವು ಕವರ್ ಮಾಡ್ಕೊಳ್ತಾ ಇದ್ದಾಗ ಅತಿ ಹೆಚ್ಚು ನಾಲೆಡ್ಜ್ ನಮ್ಮ ಮೈಂಡಿಗೆ ಹೋಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ನಿಲ್ಲಿಸೋಣ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. Wish all the best. ಈ ದಿನ ನೀವು ಅನ್ಕೊಂಡಿದ್ದು ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.